ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಇವತ್ತಿನ ಮಾರ್ಕೆಟು ಕಂಪ್ಲೀಟ್ ಡಿಫಿಕಲ್ಟು ಆ್ಯಂಡ್ ಏನಕ್ಕೆ ಡಿಫಿಕಲ್ಟು, ಏನಕ್ಕೆ ಈಸಿ ಇಲ್ಲ ಮಾರ್ಕೆಟು, ಆ್ಯಂಡ್ ಎಕ್ಸ್ಪೈರಿ ಕೂಡ ಇರೋದ್ರಿಂದ ಜಾಸ್ತಿ ರಿಸ್ಕ್ ಕೂಡ ತೊಗೊಳಕ್ಕೆ ನಾನು ರೆಡಿ ಇಲ್ಲ. ಆ್ಯಂಡ್ because ನನ್ನ ಮೈಂಡ್ ಸೆಟ್ ಪ್ರಕಾರ ಮಾರ್ಕೆಟ್ ಇವತ್ತು ಮೂವ್ ಆಗಿಲ್ಲ, ಸೊ ಅದಕ್ಕೋಸ್ಕರ. ಸೊ ಯಾರು ಕಲಿಬೇಕು ಅನ್ನೋರು ಈ ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ, ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟ್ ಈಸಿ ಆಗುತ್ತೆ. ಸೊ ನಿಮಗೆ ಎವ್ರಿ ಡೇ ಸೇಮ್ ಪ್ರಾಫಿಟ್ ಕೂಡ ಆಗೋದಿಲ್ಲ, ಎವ್ರಿ ಡೇ ಸೇಮ್ ಲಾಸ್ ಕೂಡ ಆಗೋದಿಲ್ಲ. So market is a nature ಅರ್ಥ ಮಾಡ್ಕೊಬೇಕು, ಅದರದ್ದು ಡೈನಾಮಿಕ್ಸ್ ಅರ್ಥ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ almost done for the day ಅಂದ್ಕೊಳ್ತೀನಿ. ಜಾಸ್ತಿ ಎಕ್ಸ್ಪೆಕ್ಟೇಷನ್ ನಾನು ಮಾಡೋದಿಲ್ಲ, ನೆನ್ನೆ ದುಡ್ಕೊಂಡಿದ್ದೀನಿ. ಸೊ ಹಾಗಾಗಿನೇ ಒಂದು ಆರು ಸಾವಿರ ಮಾಡಿದ್ದೀನಿ, happy. But it is not like ಆರು ಸಾವಿರ ಅನ್ನೋದಲ್ಲ, ನನಗೆ ಆ್ಯಕ್ಚುಲಿ ಕಾನ್ಫಿಡೆನ್ಸ್ ಸೈಡ್ ಇಲ್ಲದೇ ಇರೋ ಟ್ರೇಡ್ ಇದು. ನನ್ನ ಕಾನ್ಫಿಡೆನ್ಸ್ ಸೈಡ್ ಇದ್ದಿದ್ದ ಟ್ರೇಡ್ ಆಗಿದ್ದರೆ ಒಂದು ಲೆಕ್ಕ ಇದು. ಇದು ನಾನು ಯಾವ ಸೈಡಿಗೆ ಟ್ರೇಡ್ ಮಾಡಬೇಕು ಅಂದ್ಕೊಂಡಿದ್ದೆ ಆ ಸೈಡ್ ಟ್ರೇಡ್ ಅಲ್ಲ ಇದು, ಅದಕ್ಕೋಸ್ಕರ. ಸೊ ಅದ್ರ ಮುಂಚೆ ಇನ್ನು ನೆಕ್ಸ್ಟು ನಿಮಗೆ ಇದನ್ನು ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಸಿ, ಮಾರ್ಕೆಟಲ್ಲಿ over the night news whatever it may be, it is Fed ಇರ್ಬೋದು, ಎಕ್ಸ್ ವೈ ಝೆಡ್ ಥಿಂಗ್ಸ್ ಇರ್ಬೋದು, ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ಮಾರ್ಕೆಟ್ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಪಾಯಿಂಟ್ ಗ್ಯಾಪ್ ಡೌನ್ ಓಪನ್ ಆಯಿತು. ಸೊ ಮುನ್ನೂರೈವತ್ತರಿಂದ ನಾನ್ನೂರು point gap down open and key level twenty four thousand twenty four ತೌಸಂಡಿಂದ ಕೆಳಗಡೆ ಮಾರ್ಕೆಟ್ ಓಪನ್ ಆಗಿದೆ, ಓಕೆನಾ? ಸೊ ಟ್ವೆಂಟಿ ಫೋರ್ ತೌಸಂಡಿಂದ ಕೆಳಗಡೆ ಮಾರ್ಕೆಟ್ ಓಪನ್ ಆಗ್ತಿದೆ ಅಂತಿದ್ದಂಗೆ ತುಂಬ ಜನದ ಮೈಂಡ್ ಸೆಟ್ ಏನಿರುತ್ತೆ, so most of the people some profit booking ಮಾಡೋ ಚಾನ್ಸಸ್ ಕೂಡ ಇರುತ್ತೆ. Because over the night four hundred points ಸಿಗ್ತಾ ಇದೆ, ಪ್ಲಸ್ ಹೋಲ್ಡ್ ಮಾಡಿರ್ತಾರೆ ಎಲ್ಲರೂ. ಸೊ ಅದಕ್ಕೋಸ್ಕರ first five minutes candle hundred point volatility, almost hundred point volatility ಆಯಿತು. ಸೊ ಆ ಹಂಡ್ರೆಡ್ ಪಾಯಿಂಟ್ ವಾಲಟಿಲಿಟಿ ಆದಾಗ ಪ್ರೀಮಿಯಂ ಕೂಡ ತುಂಬ ವಾಲಟೈಲ್ ಆಗಿರುತ್ತೆ. ಸೊ ಟ್ರೇಡ್ ಮಾಡ್ಲಿಕ್ಕೆ ವೆಯ್ಟ್ ಮಾಡಲೇಬೇಕು. ಸೊ ಅದಕ್ಕೆ ನಾನು ವೆಯ್ಟ್ ಮಾಡ್ತಿದ್ದೆ, let market ನಮ್ಮ ಅದು ಅಲ್ದಲ್ಲೇ ಇನ್ನೊಂದು ಏನು ಗೊತ್ತಾ, ಈ ಲೆವೆಲಿಗೆ ಬಂದರೆ ಸೆಲ್ ಮಾಡಬೇಕು ಅಂತ ಆರಾಮ್ಸೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಬಟ್ ಓಪನ್ ಆಗಿ ಟಚ್ ಆಗ್ತಿದ್ದಂಗೆ ಆ ಲೆವೆಲಿಂದ ಸೆಲ್ಲಿಂಗ್ ಬರ್ತಾಯಿದೆ ನಮ್ಮ ಲೈನಿಂದ. ಸೊ ಅಲ್ಲಿಂದಲೇ ಮತ್ತೆ ಇಮಿಡಿಯೇಟಾಗಿ ಸೆಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಟಫ್ ಆಗುತ್ತೆ. ಸೊ ಅದೇ ರೀಸನ್ಗೆ ಸೆಲ್ ಮಾಡ್ಲಿಕ್ಕೆ ಹೋಗಲಿಲ್ಲ ನಾನು. Let's wait for the better opportunity ಅಂತ ವೆಯ್ಟ್ ಮಾಡ್ಕೊಂಡಿದ್ದೆ. Then again market like ಇದೇ ಲೆವೆಲ್ನ ಎರಡು ಸಲ, ಮೂರು ಸಲ, ನಾಲ್ಕು ಸಲ ಸೇಮ್ ಇಲ್ಲೇ ರೌಂಡ್ ಹೊಡಿತಿದೆ ಹೊರತು ಮಾರ್ಕೆಟು ಆ್ಯಸ್ ಪರ್ ನಮಗೆ ಬೇಕು ನನಗೆ ಬೇಕಿರೋ ಪ್ರೈಸ್ ಆ್ಯಕ್ಷನ್ನು ಲೈಕ್ ಈ ಲೆವೆಲ್ ಸಿಗ್ತಾ ಇಲ್ಲ, ಈ ಥರ ಬರ್ತಾ ಇಲ್ಲ market. It means buyers hold ಮಾಡಿ ನಿಲ್ಲಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಮಾರ್ಕೆಟ್ನ ಒಂದು ಲೆವೆಲಲ್ಲಿ ಹೋಲ್ಡ್ ಮಾಡಿ ನಿಲ್ಲಿಸಿ ಲೆಟ್ಸ್ ನೋಡೋಣ ನೋಡೋಣ ಅನ್ನೋ ಥರ ಹೋಲ್ಡ್ ಮಾಡ್ತಿದ್ದಾರೆ ಮಾರ್ಕೆಟು. ಅದೇ ರೀಸನ್ಗೆ ಮಾರ್ಕೆಟ್ ಅದೇ ಲೆವೆಲ್ನ ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ನಿಲ್ತಾ ಇದೆ. ಪ್ರೈಸ್ ಆ್ಯಕ್ಷನ್ ಬೇಕಿತ್ತು ಪುಟ್ ಸೈಡಿಗೆ ನನಗೆ ಈ ಥರ ಪ್ರೈಸ್ ಆ್ಯಕ್ಷನ್ ಈ ಥರ ಪ್ರೈಸ್ ಆ್ಯಕ್ಷನ್ ಬಂದಿಲ್ಲ ಮಾರ್ಕೆಟಲ್ಲಿ. ಸೊ ಈ ಥರ ಪ್ರೈಸ್ ಆ್ಯಕ್ಷನ್ ಬಂದಿಲ್ಲ ಅಂದರೆ ನೀವು ರಿಸ್ಕ್ ತೊಗೊಂಡು ಕಾಲ್ ಸೈಡ್ ಟ್ರೇಡ್ ಮಾಡೋಕ್ಕಾಗತ್ತಾ? Impossible. So call side trade ಎಲ್ಲಿ ಮಾಡಿದ್ದೀನಿ? ತುಂಬ ಸಿಂಪಲ್ ಲಾಜಿಕ್ಕು, ಅದೇನು ಇದಿಲ್ಲ, ಕಡಿಮೆ ಕ್ವಾಂಟಿಟಿನೇ ಟ್ರೇಡ್ ಮಾಡಿದ್ದು. ಒನ್ ಟೈಮ್ ಬಂತು, ಸೆಕೆಂಡ್ ಟೈಮ್ ಬಂತು, ತರ್ಡ್ ಟೈಮ್ ಕೂಡ ಬಂತು. ನಾನು ಇಲ್ಲಿ ಟ್ರೇಡ್ ಎತ್ಕೊಂಡೆ. I thought it like ಒಂದು ಬ ಕ್ಯಾಂಡಲ್ ಆಗುತ್ತೆ, ಇಲ್ಲಿಗೆ ಬಂದರೆ ಪುಟ್ ಸೈಡ್ ಟ್ರೇಡ್ನು ತೊಗೊಳ್ಳೋಣ, ಇಲ್ಲಿಂದ ಪುಟ್ ಸೈಡ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇಮಿಡಿಯೇಟಾಗಿ ಮೇಲೋಯ್ತು, ಆಲ್ಮೋಸ್ಟ್ ಒಂದು ಪ್ರಾಫಿಟ್ ಚ ತೋರಿಸ್ತಾ ಇತ್ತು, ಇಮ್ಮಿಡಿಯೇಟಾಗಿ ಕೆಳಗಡೆ ಬಂತು, ಎಕ್ಸಿಟ್ ಆದೆ ನಾನು. ಸೊ ಅದಕ್ಕೋಸ್ಕರನೇ ಲೈಕು ಜಾಸ್ತಿ ಏನು ರಿಸ್ಕ್ ತೊಗೊಳ್ಳಿಲ್ಲ, ಒಂದು ಐದಾರು ಪಾಯಿಂಟಲ್ಲೇ ಕ್ಲೋಸ್ ಮಾಡಿದ್ದೀನಿ. ನನ್ನ ಮೈಂಡ್ಸೆಟ್ ಇರೋದು ಕ್ಲಿಯರ್ ಕಟ್ಟಾಗಿ ಮಾರ್ಕೆಟ್ ಈ ಲೆವೆಲ್ ಟ್ರೇಡ್ ಆಗಬೇಕಾದ್ರೆ ಅಂದ್ಕೊಂಡೆ, ಡೆಫಿನೆಟಾಗಿ ಮಾರ್ಕೆಟು ಮೇ ಬಿ ಈ ಲೆವೆಲ್ನ ಬ್ರೇಕ್ ಡೌನಿಗೆ ಬಂದರೆ ಡೆಫಿನೆಟಾಗಿ ಒಂದು ಪುಟ್ ಸೈಡ್ ಟ್ರೇಡ್ ಮಾಡೋಣ. Because trend trend ಪ್ರಕಾರನೇ ಹೋಗೋಣ ಪುಟ್ ಸೈಡ್ ಟ್ರೇಡ್ಗೆ. ಕಾಲ್ ಸೈಡ್ ಟ್ರೇಡ್ ಮಾಡಲಿಕ್ಕೆ ಟಫ್ ಆಗುತ್ತೆ, because ಬೈಯರ್ಸ್ಗಳು ಹೋಪ್ಸ್ ಕಳ್ಕೊಂಡಿದ್ದಾರೆ ಬಿಲೋ ಟ್ವೆಂಟಿ ಫೋರ್ ತೌಸಂಡ್ ಇದೆ ಅಂತ. So but still market hold ಮಾಡ್ತಲೇ ಇದೆ, ಹೋಲ್ಡ್ ಮಾಡ್ತಲೇ ಇದೆ. It means option ಸೆಲ್ಲರ್ಗೆ ಇವತ್ತು ಹಬ್ಬ, ಒಳ್ಳೆ ಪ್ರೀಮಿಯಂ ಡಿಕೆ ಸಿಕ್ಕಿದೆ ಇಲ್ಲಿ. ಉತ್ತಮವಾದ ಪ್ರೀಮಿಯಂ ಡಿಕೆ ಅವ್ರು ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ ಇವಾಗ already. Over the night position carry ಮಾಡಿದವ್ರು ಇರ್ಬೋದು, ಬೆಳಗ್ಗೆ ಸ್ಟ್ರ್ಯಾಡಲ್ ಸ್ಟ್ರ್ಯಾಂಗಲ್ ಮಾಡ್ಕೊಂಡವ್ರು ಇರ್ಬೋದು, ಒಂದು ಉತ್ತಮ ಪ್ರೀಮಿಯಂ ಡಿಕೆ ಕ್ಯಾ ಇದು ಮಾಡಿದ್ದಾರೆ. ಸೊ ನನಗನ್ಸೋ ಪ್ರಕಾರ ನನಗೆ ಬೈಯಿಂಗ್ ಸೈಡ್ ಮೈಂಡ್ಸೆಟ್ ಇಲ್ಲ ನಂದು. ಸೊ ನಂದು ಬೈಯಿಂಗ್ ಸೈಡ್ ಮೈಂಡ್ಸೆಟ್ ಇಲ್ಲ ಅಂದಮೇಲೆ ನಾನು ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ಅಗೇನು ಮೈಂಡ್ಸೆಟ್ನ ಚೇಂಜ್ ಮಾಡ್ಕೊಂಡು ಬೈಯಿಂಗ್ ಸೈಡ್ ಟ್ರೇಡ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡೋದಿಲ್ಲ. Because I waited, ಹನ್ನೆರಡು ಗಂಟೆ ತನಕ ವೆಯ್ಟ್ ಮಾಡಿದೆ, ಮಾರ್ಕೆಟ್ ಪ್ರೈಸ್ ಆಕ್ಷನ್ ಡೌನ್ ಸೈಡಿಗೆ ಬರುತ್ತೇನೋ ಅಂತ, ಬರ್ತಿಲ್ಲ. ಸೊ ಇವತ್ತು ಡೌನ್ ಸೈಡಿಗೆ ಬರ್ತಿಲ್ಲ ಅಂತ ಮತ್ತೆ ರಿಸ್ಕ್ ತೊಗೊಳಕ್ಕೆ ನಾನು ರೆಡಿ ಇಲ್ಲ. ಸೊ ಅದಕ್ಕೋಸ್ಕರ I just closing my day happy. ಏನೂ ಆಗೋದಿಲ್ಲ, ಒಂದಿನ ಕಳ್ಕೊಂಡಿರೋದನ್ನು ದುಡ್ಕೊಳ್ಳೋದು. ಒಂದಿನ ಇವತ್ತು ನನಗೆ ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಪ್ರಾಫಿಟ್ ಆಗಿರ್ಬೋದು, ನಿನ್ನೆ I just made it good amount, ಸಾಕು. ಆ ಮೈಂಡ್ಸೆಟ್ಟಲ್ಲಿ ನಾನು ಇದು ಮಾಡೋಣ. At the end monthly month ಎಂಡಲ್ಲಿ ನನಗೆ ನಾನು ಇರೋ ಟಾರ್ಗೆಟ್ ರೀಚ್ ಆದರೆ more than enough, I am happy. So ಅದಕ್ಕೇ ಎವ್ರಿ ಡೇ ಸೇಮ್ ಡೇ ಇರೋದಿಲ್ಲ. ಅದಕ್ಕೆ ಹೇಳೋದು ಮಾರ್ಕೆಟಲ್ಲಿ ಮಾರ್ಕೆಟ್ ಡೈನಾಮಿಕ್ಸ್ ಆ್ಯಂಡ್ ನೇಚರ್ ಅರ್ಥ ಮಾಡ್ಕೊಬೇಕು. ಮಾರ್ಕೆಟ್ ಇಷ್ಟು ದೊಡ್ಡ ಗ್ಯಾಪ್ ಡೌನ್ ಆಗದಲ್ಲೇ ಒಂದು ಹಂಡ್ರೆಡ್ ಪಾಯಿಂಟ್ ಗ್ಯಾಪ್ ಡೌನ್ ಆಗಿದ್ರೆ ಈಸಿಯಾಗಿ ನಮ್ಗೆ ಇನ್ನೊಂದು ಹಂಡ್ರೆಡ್ ಪಾಯಿಂಟ್ ಮಾರ್ಕೆಟ್ ಕೆಳಗಡೆ ಮೂವ್ ಆಗ್ತಿತ್ತು, ಸಿಗ್ತಿತ್ತು. But open itself four hundred ಆದಾಗ ಕನ್ಫ್ಯೂಷನ್ ಆಗ್ಬಿಡುತ್ತೆ ಎಲ್ಲರಿಗೂ. Confusion. Over night position carry ಮಾಡಿದವರು ಈಗ ನಿಮಗೆ ಲೈಕ್ ನಿಮ್ಗೆ ಒಂದು ದಿನ ಎಲ್ಲ ಕಾದ್ರೂ ನಾನ್ನೂರು ಪಾಯಿಂಟ್ ಸಿಗದಿರೋದು ಒಂದೇ ನಿಮಿಷಕ್ಕೆ ಸಿಗ್ತಾ ಇದೆ ಅಂದಾಗ ಅವರು ಪ್ರಾಫಿಟ್ ಬುಕ್ ಮಾಡ್ತಾರೆ, ಓಕೆನಾ. ಇನ್ನು ಬೈಯರ್ಸ್ ಬಿಡಿ, ಬೈಯರ್ಸು ಟ್ವೆಂಟಿ ಫೋರ್ ತೌಸಂಡಿಂದ ಕೆಳಗಡೆ ಓಪನ್ ಆಗ್ತಿದೆ, ಬೈಯರ್ಸ್ ಎಲ್ಲರೂ ಅವರು ಹಾಕೊಂಡು ವೈಪ್ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತಾರೆ. But still these are all the things. ಇದು ಯಾವುದು ಫ್ರೆಶ್ ಬೈಯರ್ಸ್ ಅಲ್ಲ, ಇದು ಇದು profit booking zone. Profit booking zone ಆಗೋದಕ್ಕೆ ಮಾರ್ಕೆಟಲ್ಲಿ ನಿಮಗೆ ಲೈಕ್ ಸಸ್ಟೈನ್ ಆಗ್ಲಿಕ್ಕೆ ಆಗ್ತಾಯಿಲ್ಲ. ಟ್ವೆಂಟಿ ಫೋರ್ ತೌಸಂಡ್ನ ಹೋಲ್ಡ್ ಮಾಡಿ ನಿಲ್ಲಿಸ್ತಾ ಇರೋದು ಅದೇ ರೀಸನ್ನು. ಟ್ವೆಂಟಿ ಫೋರ್ ತೌಸಂಡಿಂದ ಮೇಲಕ್ಕೆ ಮಾರ್ಕೆಟ್ ಮೂವ್ ಆಗ್ಲಿಕ್ಕೆ ಬಿಡ್ತಾ ಇಲ್ಲ. ಸೊ ಅಫ್ಕೋರ್ಸ್ ಅದು ಇವತ್ತು ಮೂವ್ ಆದರೂ ಆಗ್ಬೋದು, ಸೆಕೆಂಡ್ ಹಾಫಲ್ಲಿ ಮೇಲೋದ್ರೂ ಹೋಗ್ಬೋದು, who knows, ಅದು ನಮಗೆ ಗೊತ್ತಿಲ್ಲ. ಬಟ್ ಅಟ್ ಟಿಲ್ ನಾವು ಪ್ರೆಸೆಂಟ್ ಇದು ಹೋಗ್ತಿಲ್ಲ. ಸೊ ಗ್ಯಾಪ್ ಡೌನ್ ಓಪನ್ ಆಗಿರೋದ್ರಿಂದ ಮೈಂಡ್ಸೆಟ್ ಕೂಡ ನನಗೆ ಕೆಳಗಡೆಗೇನೆ ಮೈಂಡ್ಸೆಟ್ ಇರೋದು, ಬಟ್ ಕೆಳಗಡೆ ಮಾರ್ಕೆಟ್ ಬರೋಕ್ಕೆ ರೆಡಿ ಇಲ್ಲ. ಸೊ ಎರಡೂ ಈಗ ಮಾರ್ಕೆಟ್ ಬರೋಕ್ಕೆ ರೆಡಿ ಇಲ್ಲ, ನನಗೆ ಗ್ಯಾಪ್ ಮೇಲ್ಗಡೆ ಟ್ರೇಡ್ ಮಾಡ್ಲಿಕ್ಕೆ ನನಗಿಷ್ಟ ಇಲ್ಲ. ಎರಡೂ ಕನ್ಫ್ಯೂಷನ್ ಆಗೋದು ಬೇಡ ಅಂತೇಳಿ let's closing the day ಹ್ಯಾಪಿಯಾಗಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ because always ನೆನ್ಪಿಟ್ಕೊಳ್ಳಿ, ಒಬ್ಬ ಟ್ರೇಡರ್ ಆಗಬೇಕು ಅಂದರೆ every day everything nature, market ನೇಚರ್ನ ಕಲಿಯೋದು ತುಂಬಾ ಇಂಪಾರ್ಟೆಂಟು. ಕಲ್ತ್ಕೊಳ್ಳಿ, ಕಲ್ತ್ರೆ ಈಸಿ ಆಗುತ್ತೆ, ಕಲಿಲ್ಲ ಅಂದರೆ ಯಾವುದು ಈಸಿ ಆಗೋದಿಲ್ಲ. ಆ್ಯಂಡ್ ಮೋರೋವರ್ ನಿಮ್ಗೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಹೇಳಿದ್ದೀನಿ, ನಂದು ಯಾವುದೇ ಥರದ ಆಫ್ಲೈನ್ ಕ್ಲಾಸ್ ಇಲ್ಲ. ಆ್ಯಂಡ್ ನಿಮ್ಗಳ ಹತ್ರ ಯಾವುದೇ ಥರದ ಕಾಲ್ ಟಿಪ್ಸ್ಗೂ ಕೂಡ ನಾನು ನಿಮಗೆ ಆಫರ್ ಮಾಡೋದು ಇಲ್ಲ, ಓಕೆನಾ. ಕೆಲವೊಂದು ಮೆಸೇಜ್ ಬಂದಿತ್ತು, sir call tips call tips ಅಂತ. ನಾನು ಅದನ್ನು ಕ ಹೇಳೋದು ಇಲ್ಲ, ನಾನು ಅದನ್ನು ಮಾಡೋದು ಇಲ್ಲ, ಅದರಿಂದ ನನಗೆ ಯೂಸ್ ಆಗೋದು ಇಲ್ಲ. Because ನಾನು ಟ್ರೇಡರ್ ಅಂದರೆ ನನ್ನ ಪೊಸಿಷನ್ಸ್ಗಳನ್ನ ನಾನು ಹ್ಯಾಂಡ್ಲು ಮಾಡ್ಕೊಳ್ಳೋದೇ ಕಷ್ಟ ಇರುತ್ತೆ, ಓಕೆನಾ. ನನ್ನ ಪೊಸಿಷನ್ಸ್ಗಳನ್ನ ನಾನು ಹ್ಯಾಂಡ್ಲು ಮಾಡಬೇಕು. ಅದರಲ್ಲಿ ಕಾಲ್ ಟಿಪ್ಸ್ ಕುಟ್ಕೊಂಡು ಯೂಟ್ಯೂಬಲ್ಲಿ ಏ ಇಲ್ಲಿಂದ ಹೋಯ್ತು ನೋಡಿ, ನಾನು ಇದು ಇಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಬಟ್ ಅವ್ರು ಕ್ಯಾಪ್ಚರ್ ಮಾಡಿರೋದು ಪ್ರಾಫಿಟ್ ನಿಮಗೆ ತೋರಿಸ್ತಾರಾ? ನೋ.
ಇಲ್ಲ ಲೈವ್ ಲೈವ್ ಮಾಡೋದ್ರಿಂದ ನಿಮಗೆ ವೀಡಿಯೋನ ಲೈವ್ ಮಾಡ್ಕೊಂಡು ಕೂತ್ಕೊಳ್ಳೋದ್ರಿಂದ ಏನು ಯೂಸ್ ಆಗೋದಿಲ್ಲ. ಕಲೀರಿ, ನಿಮ್ಮ ಓನ್ ಎಫರ್ಟ್ ಹಾಕಿ. ಎಲ್ಲದೂ ಅಷ್ಟೇ. ಈಗ ನಿಮ್ಗೆ ಯಾವುದೇ ಆದರೂ ಎಜುಕೇಷನಲ್ಲಿ ಕೂಡ ನಿಮ್ಮನ್ನು ನೀವೇ ಪಾಸ್ ಮಾಡ್ಕೊಂಡಿರೋದು ಹೊರತು ಯಾರೋ ಒಬ್ಬರು ಬಂದು ನಿಮ್ಮ ಬುಕ್ನ ಬರೆದು ಇಲ್ಲ ನಿಮ್ಮ ಆನ್ಸರ್ ಶೀಟ್ನ ಬರೆದು ಪಾಸ್ ಮಾಡ್ಸೋಕ್ಕಾಗೋದಿಲ್ಲ. ಅದು ಅದೇ ಥರ ಇದು ಕೂಡ ಅಷ್ಟೇ. ನಮಗೆ ಗೊತ್ತಿರೋದನ್ನ ಕಲಿಸ್ಬೋದು. ನಾನು ಕಲಿಸಿದ್ಕಿಂತ ಜಾಸ್ತಿ ನಿಮಗೆ ತಿಳು ಹೋಗ್ತಾ ಹೋಗ್ತಾ ತಿಳ್ಕೊಳ್ಳೋಕೆ ಜಾಸ್ತಿ ಸಿಗ್ಬೋದು. ಬೋತ್ ಆಪ್ಷನ್ಸ್ ಇರುತ್ತಲ್ಲ. ಸೊ ಹಾಗಾಗಿನೇ ಫೋಕಸ್ ಆನ್ ಲರ್ನಿಂಗ್. ಕಲಿತ್ರೆ ಎಲ್ಲ ಈಸಿ ಆಗುತ್ತೆ. ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ನ ಡೈನಾಮಿಕ್ಸ್ ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟ್ ಈ ಬಿಗ್ ಗ್ಯಾಪ್ ಡೌನ್ ಓಪನ್ ಆದಾಗಲೇ ಅಂದ್ಕೊಂಡೆ ಇವತ್ತು ಮಾರ್ಕೆಟಲ್ಲಿ ಟಫ್ ಆಗುತ್ತೆ ಟ್ರೇಡ್ ಮಾಡೋದು. ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ, ಟ್ರೇಡ್ ಸಿಕ್ಕಿದ್ರೆ ಟ್ರೇಡ್ ಮಾಡೋಣ, ಟ್ರೇಡ್ ಸಿಗಲಿಲ್ಲ ಅಂದರೆ let leave it off ಅಂತ ಮೈಂಡ್ ಸೆಟ್ಟಲ್ಲಿತ್ತು. ಸೇಮ್ ಅದೇ way I just let it out, ಓಕೆನಾ? ಸೊ let it out. ಮಾರ್ಕೆಟಲ್ಲಿ ನನಗೆ ಟ್ರೇಡ್ ಇವತ್ತು ಸಿಗ್ತಾ ಇಲ್ಲ, why I should take much more risk, let leave it off ಅಂತ. ಸೊ ಅದೇ ಮೈಂಡ್ ಸೆಟ್ಗೆ ನಾನು ನಿಮಗೆ ಹೇಳ್ತಾ ಇರೋದು. ಟ್ರೇಡ್ ಸಿಕ್ಕಿದ್ರೆ ಮಾಡಬೇಕು, ಇಲ್ಲದವರೆ ಟ್ರೇಡ್ ಸಿಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಬಾರ್ದು ಅಂತ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಕಲಿಬೋದು. Thank you all.